ಏನಾದ್ರೆ ಎಂಕ್ಲು ಪುರ ಸಬ್ಸ್ಕ್ರೈಬ್ ಮಲ್ದನ ತೀಜನ ಎಂಕ್ಲ ಮೊಬೈಲ್ ದಿತ್ತೊಂದು ಮಲ್ಪದನ ರಡ್ಡು ಗಂಟೆ ಮುಟ್ಟ ಬರತ್ತೆ ಇತ್ತೆ ಲಕ್ಕ
ಮತ್ತೆ ಪರ್ಸೆ
ರಡ್ಡು ಗಂಟೆ ಉಂಟ ಬರ.
ರಾತ್ರಿ ಗೊತ್ತ.
Hi friends, welcome back to our channel. ಇನ್ನು ನಿಕಲ್ ಎನ್ನರು ಕಾಣೆ ಕಾಣೆ ಮೂವಿ ಥಿಯೇಟರ್ ದಾದ ಮಂತದಲ್ಲಿ ಮೇರು ಯಾನ್ ದಾದ ಪಂಡ ಇನಿ ಎಂಕಲ್ನ ಪಿಲಿನಲಿಕೆದ ತುಳುನಾಡ ಪಿಲಿನಲಿಕೆದ ಥಿಯೇಟರ್ ರಿಲೀಸ್ ಆಲ್ಬಮ್ ಸಾಂಗ್ the. ಸೊ ಎಂಕಲ್ನ ಡೈರೆಕ್ಟರ್ ತುಲೆ ನಿಖಿಲೇರು ಪೋದಲೇರು. ಅಂಚ ಎಂಕಲ್ ಪೂರ ಟೀಮ್ ದಾಗಲ್ ಬತ್ತದು ಮುಲ್ಪ ಇನಾಗ್ರೇಷನ್ ಸ್ಟಾರ್ಟಿಂಗ್ ಉಂಡು ನೆಟೆ. ಅಂಚ ಮಲ್ಲ ಮಲ್ಲ ಗಣ್ಯರೆಲ್ಲ ಇದ್ದ ಅಕಲ್ ಪೂರ ಬತ್ತದ ಇನಾಗ್ರೇಷನ್.
ಯಾವನ್ ಯಾವನ್
ಪಿಲ್ನಲ್ಕಿದ ಡೈರೆಕ್ಟರ್, ಪಿಲ್ನಲ್ಕಿದ ರೈಟರ್, ಇಂಜೆ ಡೈರೆಕ್ಟರ್ ಮೇರ್ ಆರ್ ಮೇನ್ ಆರ್ ಪ್ರೊಡ್ಯೂಸರ್ ಬೊಕ ಪೂರ ಮೇರ್ ರೈಟರ್.
ಡೈರೆಕ್ಟ್ ರೋಲ್ ಮಾರ ನಿಕ್ಕಿ ಡೈರೆಕ್ಟ್ ಎಂಕ್ಲ ಅಸಿಸ್ಟೆಂಟ್
ಇರೆಂಜ ಪನ್ನಿ ರಾಜ್ ತುಲೆ ಇರೆಗೆ ಇಂಜನ ಪನೊಂದುಲ್ಲೇರು.
ಭಾರತ್ ರಾಜ್ ಯಾನೇನ ಮಣೊಂದುಲ್ಲ ಬಂಡ ಇರೇನ್ ಮಾರೋಡು ಒಂದು ಇರು ಪ್ರಯೋಜನ ಇಜ್ಜಿ ಬುಡದಿನೊಟ್ಟಿಗೆ ಐತಾರ ಬರನ್ನ ಅರ ಸತ್ಯನ ತುಯ್ಯೋಕ ದಾಂಡಿಲ್ಲ ಉಡಿ ಚೊಲು ಉಂಟು.
ಜೀವನ ನೀ ಬೇಲೆ ಅನ್ನಾರು ಮೆರೆ ದಾದ ಗೊತ್ತ ಮೆರೆ ಪ್ಲಸ್ ಆವಡು ಒಂದು ಗೊತ್ತಾ ಅರೆ ಗೊತ್ತಾನ ಒಂಜಿ ನೆಕ್ಸ್ಟ್ ಐತಾರ ಬರುವೇರು.
ಓ ಪ್ಲಸ್ ಅವಳಿಗೆ ನಿಗ್ಲೆ ಪಾದ ದೆಕ್ಕಿಜೇಳೆ.
ಅದು ನೆಕ್ಸ್ಟ್ ಎಷ್ಟು ಐತಾರಲ್ಲ ಐತಾರ
ಆರ್ ಆರ್ ದಾದ ಪನ್ಪೆರ್ ಗೊತ್ತುಂಡೆ, ಅಕ್ಲೆಗ್ ಮದ್ಮೆ ಆತಿಜಿ, ಅಕ್ಲೆ ನಡಪುಂಡು ಎಂಕ್ ಅಂಚನ ಒಂದೇರು.
ಅಲ್ಲ ಮದ್ಮೆ ಐತಾರಲ್ಲ ಐತಾರ ಮದ್ಮೆ ಅಂತ ನಡಪುಡಿ ಅದು ಕಲ್ಪಲೆ ಯಾನ್ ಬುಕ್ ಮದ್ಮೆ ಹಾಕಿ ಎರಡು ಪಂದು ಬರ್ಪೇನೆ ಎಂಚಲ್ಲ ಐತಾರ ಐತಾರ ಐತಾರ
ದೇವರೇ, ಇರೆಗ್ ಚೂರ್ಲ ಬುದ್ಧಿ ಇಜ್ಜೆಯೇ?
ಅಪಗ ಅಜ್ಜೆರ್ ಅದಿಂಜುವೆರು.
ಅಲ್ಲ ಬುಕ್ಕಲ್ಲ ಐತಾರಲ್ಲ ಐತ ಎತ್ತು ಬೆನ್ ಪರಿ ದನಿಕ್ಲೇರು ಹೆಕ್ ವೈವಟ ಜೀರಿಗೋ
ಆ ಬೊಕ್ಕ
ವಿಡಿಯೋ ಅಲ್ಲಲ್ಲ
ವಿಡಿಯೋ ಕಾಲ್ ಲಾಗ್ ವಿಡಿಯೋ ಕಾಲ್ ಕಟ್ಟ ಮೇರೆ ಏನನ್ ಸತ್ಯ ಬಿಡ್ಚಿ ಕಟ್ಟಾರನ್ನೇ ಮಾಡ್ತಾರ.
ವಿಡಿಯೋ ಕಾಲ್.
ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ಜೆ ಪಿ ಪಾಂಡ್ಯವರ ಪುತ್ರರಾಗಿರುವಂತಹ ಪ್ರದೀಪ್ ರವರು ಇಲ್ಲಿದ್ದಾರೆ. ಇವರಿಗೂ ಸಹ ಜೈನ ಯು ಸಿ ಜೈನ್ ಪ್ರದೀಪ್ ಜೈನ್ ಇವರು ಆಗಮಿಸಿದ್ದಾರೆ.
ಜೀನ್
ಇವರಿಗೂ ಕೂಡ ನಾರವಿ ಮೈ
ನಾರವಿ ನಾರವಿ
ಈ ಕಡೆ ಒಂಜಿ ಖುಷಿ ಆಯ್ತು.
ನಾರವಿ ಪ್ರದೀಪ್ ಜೈನ್ ನಾರವಿ ಇವರು ಆಗಮಿಸಿದ್ದಾರೆ. ಆಯ್ ಮರೋಡಿ ಮಾರೆ ಮರೋಡಿ ಪ್ರದೀಪ್ ಜೈನ್ ಮರೋಡಿ ಇವರು ಆಗಮಿಸಿದ್ದಾರೆ. ಇವರಿಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸಿರುವಂತಹ ಜಯಪ್ರಕಾಶ್ ಪಾಂಡೆ ಅವರಿಗೆ. ಆರ ಮೂರ್ಛ
ಆ ಬರ್ತಿ ಬರ್ತಿ ಒಕ್ಕಾರೆ welcome ಅಂತ
ಈಗಾಗಲೇ ಜನಸಮೂಹ ಸೇರಿದೆ. ಆ ಕಡೆ ರಾಜುಬಾಯಿನವರು ಕೆಲಸ ಮಾಡ್ತಾ ಇದ್ದಾರೆ. ಅವರು ರಾಜುಬಾಯಿ ಕೆಲಸ ಮಾಡ್ತಾ ಇಲ್ಲ, ಆದ್ರೆ ಸುಮ್ಮನೆ ಒಂದು ಹ್ಮ್ ಬರುವಂಡೆ ಸುಮ್ಮನೆ ಆ ಆ ಕಡೆ ಈ ಕಡೆ ಹೋಗುದು ಸುಮ್ಮನೆ.
ಅವು ಲೈಟ್ ಹಾಕೊಂಡು
ಅಂದ್ರೆ ಕೆಲಸ ಮಾಡುವವರ ರೀತಿ ಎಲ್ಲರಿಗೂ ತೋರ್ಪಡಿಸಬೇಕಲ್ಲ, ಮೇಲೆ ನೋಡ್ತಾರೆ ನೋಡಿ, ಆದ್ರೆ ಬಿಸಿ ಇರೋ ತನಕ ಗುರುತಿಸಬೇಕಲ್ಲವೇ. ಆ ರೀತಿಯಾಗಿ ಆ ಕಡೆ ಈ ಕಡೆ ಎಲ್ಲ ಹೋಗಿ ಗಡ್ಡ ಎಲ್ಲ ಕಿರುಂಬುತ್ತಾ
ಗಡ್ಡ ಗಡ್ಡ ಮಾತ್ರ ಫುಲ್ಲು.
ಬೇಲೆಗೆ ಕಲುವವರು, ಆದ್ರೆ ಸಹ ಒಂದು ಕೆಲಸ ಮಾಡುವ ರೀತಿ ರಾಜುಬಾಯಿ ಆ ಕಡೆ ಈ ಕಡೆ ಓಡಾಡ್ತಾ ಇದ್ದಾರೆ. ಗೊತ್ತಾಗ್ತದೆ ಇಲ್ಲಿ ಕೆಲಸ ಏನು ಮಾಡುದಿಲ್ಲ ರಾಜುಬಾಯಿ, ಆದ್ರೆ ಸಹ ಒಂದ್ಸಲ ಎಲ್ಲರಿಗೂ <laughs> ಈಗ ಕೈ ಕಾಡ್ತಾ ಇದ್ದಾರೆ. ಈಗ ಮುಖ ನೋಡ್ತಾರೆ ಹತ್ತಿರ ಬಂದು.
ಕೆಲಸ ಮಲ್ಪುನಾತ್ ಮಲ್ದ ನಮಕ್ ಕೆಲಸ ಕೆಲಸ ಮಲ್ದಿನೇ ಇರ್ಲ ಕೆಲಸ ಮಲ್ದಿನೇ ಇರ್ಲ ಕೆಲಸ ಮಲ್ಪಂದಿನಕುಲು ಶೋ ಆಫ್ ಮಲ್ದಿನ ಜಾಸ್ತಿ ಮೂಲು.
ಇನ್ನು ಬೆಲ್ಲ ಲಾಗ್ ಎಂಚಾಂಡ್ ನನ್ನ ಬಿಲ್ಲಲ್ಲಿಗೆ ಎಂಚಾಂಡ್ ಮಾಡ್ರ ಲಾಗ್ ಎಂಚಾಂಡ್
ಲಾಗ್ ಬಾರಿ ಶೋಕಾಂಡ್ ಬಕ್ ಕಂಟೆಂಟ್ ಎಂಕ್ ಅವು ಒಂಜಿ ನಿಕುಲು ಅಧಿಕ ಸಂಘ ಅಧಿಕ ಸಂಘ ಅಂತ ಜಾಸ್ತಿ ಪಾತೆರ ನಿಕುಲು ನಿಕಲೆ ಅಂತ ಅಧಿಕ ಸಂಘ ಜಾಸ್ತಿ ಅಂತ.
ಆಯ್ತು. ಕಂಟೆಂಟ್ ಇಷ್ಟ ಆಯ್ನ ಲಾಸ್ಟ್ ಪಾಠ ಒಂದು ಅವು ಬಂಡಿಂಗ್ಲ ಕಂಟೆಂಟ್ ಅಧಿಕ ಪ್ರಸಂಗ.
ನಿಜವಾದ ಯಾನ್ ಅಂತ ಟೆನ್ಷನ್ ಅವು ಅಂತ ಒಂದು ಎಲ್ಲಿ ಆತು ಅಂಚೆ ಅಂಕ ಟೆನ್ಷನ್ ಆವೊಂದುಂಡು.
ಅವೆಂಗ್ ತೂಯ್ಯ ನೀರು ಖಾಲಿ ತೂಪುಣ ಮಾತ್ರ ಬೆಂತು.
ಜನಕುಲು ಐತ ಉಂತುಂಡ ಐಕ್ ಅಡ್ಡ ಆಪುಂಡು ಪೂರ. ಐಕ್ ಜನಕ್ಲೇನ ಐತ ಪಿರಾವುಡು ಉಂತಾವಡು ಆಪುಂಡು.
ನೆತ್ತ ಬಗ್ಗೆ ಎಂಕ್ಲು ಸೀರಿಯಸ್ ಆದ್ ಒಂಜಿ ಮಂಡನೆ ಕೊರ್ಪ ಐತ ಬೊಕ್ಕ ತೂಕ ನಮ್ಮ ಕೋರ್ಟ್ ಅದು ಕೊಡೆದಲ್ಲ ಬರ್ತ್ ಮಗನ ಬರ್ತದೆ ಲೆಕ್ಕದ ಗಮ್ಮತ್ತಿತ್ತು.
ಮಗನ ಬರ್ತಡೆ ಲೆಕ್ಕಡ್ ಬಾಜಲ್ಲಿ ನಾನು ಇಲ್ಲಡ್ದಾಲ ಎತ್ತಿಜಿ. ಎಂಗೊಂದು ದೋಸ್ತಿ ಫೋನ್ ಮಂತೆ ಬಾಟ್ಲಿ ಉಂಡು ಬಲೆ ಬಂಡೆ ಅಂಚ ಪೋದು ಇಜ್ಜಿ. First time in the history of ಎನ್ನ ಅತ್ತು ಪೋತು ಚತ್ತು ಬಾಟ್ಲಿ ಇಟ್ಟು ಒರಿಪಾದ್ ಬೈದಿ ಪಂಡ ಪಂಡ ಇನಿಕ್ ಪ್ರೋಗ್ರಾಮ್ ಉಂಡತ ಇದು ಮಲ್ಲ ಮನೆ ಪತ್ತೊಂಬರಡ.
Tulunadu. ಅಂಚನೆ ಒರಿಪಾರಂದ ಟ್ರೈ ಮಲ್ತ ಅಂಡ ಎಂಗ್ಲ ವಿಧಿ ಇಚ್ಚ ಆಯ್ತು ಎಂಗ್ಲ ಒರಿಪಾರ್ ಕೊಡುದ.
ನಿಕುಲ್ಲ ನಿಂಗೆ ಯಾರು ಪಾಡೆ ಕುರ್ಚೆಲ್ ತಂಡದ ಹಾಕುಲೆ ನಿಕುಲ್ಲ.
ಬರ್ಲಿ ವ್ಲಾಗ್ ಬರ ಬಂಡ್ರಿ ಇಚ್ಚ ಅಂಚ ಸರಿ ವಿಜಯ್ ಸರ್ ಬಲೆ ಎಂಗ್ಲ ಮುಲ್ಪಾಡ್ದು ಇಂಟರ್ವ್ಯೂ ಇರ್ನ.
ಏ ದಾದ ಬಂಡ್ರೆ ಅಂದು ದಾ ದಾದ ಬಂಡ್ರೆ.
ಮೇರೆಂಚ ಬೆನ್ ಪೇರೆ ಕಂದು ಅಂದಲ್ಲ.
ಜಾರು ಎಂಗಲ್ಲ ಒಂಜಿ ಸಾಧಾರಣ ಒಂಜಿ ಪದಿನೈದು ನಿಮಿಷ ಆರು ಎಂಗಲ್ನೊಟ್ಟಿಗೆ ಉಲ್ಲೇರು.
ದಾಲ ಮಲ್ದುಜೀರು.
ಅತ್ ಆರ್ನ ಬೇ- ಆರ್ನ ಬೇಲೆ ಆರ್ ಮಲ್ತ ಬರೊಂದುಲ್ಲೇರು ಅಂಡ ಎಂಗಲ್ನ.
ಎಂಗ್ಲ ಪಿಲಿಕಲ ರಾಜೆ ಪಿಲಿಕಲ ರಸಿಕರ ರಾಜ.
ಇತ್ತೆ ಪಿಲಿಕುಲು ಇತ್ತೆ ಬರ್ಪೇರಿತ್ತೆ ನಾನು ಇತ್ತೆ ಬರೊಂದುಲ್ಲೇರು. ಕೆಲವು ಪಿಲಿ ಇತ್ತೆ ಮಿಸ್ ಆಪೇರ ಗೊತ್ತಿಜ್ಜಿ. ಇತ್ತೆ ಪಂತೆ ಪೂರ ಎಲ್ಲ.
ಪುಲಿ ಪುಲಿ.
ಬತ್ತೇರ್ನ ಇತ್ತೆ ಇತ್ತೆ ಪಿಲಿ ತಕನ ಶೈನ್ ಔಡಿತ್ತೆ ಫುಲ್ ಥಿಯೇಟರ್.
ಬೊಕ್ಕ ಬೇತೆ?
ಬೇತೆ ದಾದ?
ಗಮ್ಮತ್ತುಂಡ ಡ್ಯಾನ್ಸರ್ ನಕಲು ಬತ್ತಿಕ್ಕ.
ಡ್ಯಾನ್ಸರ್ ನಕಲ ನಾನು ನಕಲ್ನ ಬರ್ರಂಡತ.
ಲೇಡೀಸ್ ಪಂಜೋಸ್ ಪೂರ.
ಪೂರ ಅಕಲ್ನ ನಕಲ್ನ ಇಂಟರ್ವ್ಯೂ ತೂವಡತ ಇತ್ತೆ.
ಹರಿ ಒಬ್ಬನವರು.
ಲೇಡೀಸ್ ಅಂದ್.
ನಿಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಟಿವಿ ನೈನ್ ಕನ್ನಡ ಸ್ವಾಗತ ಸ್ವಾಗತ welcome.
ಜೊತೆ.
ಶಿವ ಜೊತೆ ಏನ ಬದರಣ ಕ್ಯಾಮರಾಮನ್ ಇರ ಬದರೇನಿ ಅಕ್ಷತಾ ಸುವರ್ಣ ಕ್ಯಾಮರಾ. ಏ ಅವು ಪೂರ ನಾನು ಎಲ್ಪ ಅಲ್ಪ ಇಂಚ ಮಲ್ತ ಇಂಚ ಅಂಚಿಂಚಿ ಕೆಪ್ಸಾಪಿತ್ತು ಐನ್ ಪೂರ ಕಟ್ ಮಲ್ಪೊಡು ರಾಣಿ ಪಾಡ್ನತ್ ಕೂಡ. ಸ್ವಾಗತ ಲಿಂಬೇನಿ ಭೂಗತ ಲಿಂಬೇನಿ ಇವನ್ ಇನೇ ಲಾಸ್ಟ್ ಬಂದು.
ಓ.
ಲಾಸ್ಟ್ ಬಂದು ಬರುತ್ತೆ ಕ್ಯಾಮರಾಮ್ಯಾನ್ ಜೊತೆ.
ಕ್ಯಾಮರಾಮ್ಯಾನ್ ಜೊತೆ ಪ್ರದೀಪ್.
ಚಾನಲ್.
ಯೂಟ್ಯೂಬ್ ಚಾನಲ್ ಅಕ್ಷತಾ.
ಸುವರ್ಣ ಜೊತೆ ಖಾಲಿ ಯಾನ್ ಮಣ್ಣ ಇಂದಕ್ಕೆ ಬೈದಿನ ಉದ್ದೇಶ ಏನ ಬಂಡ ಆರ್ನ ಅಕ್ಷತೆರ್ನ ಯಾನ್ ಕೆಲವು ಲಾಗ್ ನಾನು ಪಂಜ ಯಾನ್ ಲಾಗ್ ಬರ್ರ ಉದ್ದೇಶ ಏನ ಬಂಡ ಮೇರ್ನ ಲಾಗ್ ಈತನಟೆ ಅಂತ ತೂತೆ ಪದಿಮೂಜಿ ಪದ್ನಾಲ್ಕು ವ್ಯೂಸ್ ಸ್ಟಕ್ ಆತನ.
ದಾಲ ಕಂಟೆಂಟ್.
ಮೀತ್ ಕಂಟೆಂಟ್ ಲೀಜೆ ಮಿತ್ತಲ ರೆಕಾರ್ಡ್.
ಇತ್ತೆ ರೆಕಾರ್ಡ್.
ಮಾರ್ಲೆ ಕೊರಾಣಿ ಬರ್ಮ ಸ್ಪಾಂಟೇನಿಯಸ್ ಕೂಡ ಕೂಡ.
ಓಲಂಡಲ್ಲ ತೂತಾರ ಅಂಗಲ ಚಾನಲ್ ತಗ್ಲೇನೇ ಮರ್ಯಾದೆ ಪುರು ಅಂಡ.
ಸಬ್ಸ್ಕ್ರೈಬರ್ ಲಂಚೇನು ಜನನಿ ಜೇರ್ಲ ತಿಕ್ಕಿನಾಗ್ಲ ಬರ್ಬೋದು.
ಓಕೆ.
ಬಟ್ ಏನಾದ್ರೆ ಎಂಕ್ಲು ಪುರ ಸಬ್ಸ್ಕ್ರೈಬ್ ಮಲ್ದನ ಈ ಜನ ಎಂಕ್ಲ ಮೊಬೈಲ್ ದಿತ್ತೊಂದು ಮಲ್ಪದನ ಫೋರ್ಸ್ ಬಿಲ್ ಆಕ್ಟ್ ಪೂರ.
ಯಾನೊಂದು ಪೂರ ಒಂದು ಪೂರ ಕಟ್ ಮನ್ಪೆ ಟೆನ್ಷನ್ ಆಪುಜಿ.
Offense ಆಪುಂಡು ನಿಜ.
ಬಂಗ ಬರ್ತದೆ.
ಕಟ್ ಮಲ್ತ ನಾನು ಬೇತ ಲಾಗ್ ಮಲ್ಪ.
ಗೊತ್ತಿಲ್ಲ ಬಂಗ ಇದೆ ಗೊತ್ತಿಲ್ಲ ಆಗ ಗೊತ್ತು.
ಕಾಸು ಬೇನಡು.
ವೆಜ್ ವೆಜ್ ಗೊತ್ತು ನಾನು ಬಂಗ ಇದೆ.
ಓಡೆ ಮಟ ಕಂಡನ ಆನಮ್ನಿ ಕಾಸು ಮಲ್ಪರ್ ಮುಲ್ಲ ಕಾಸು ಮಲ್ಪಡು ಓಲ್ ದೀಪರಿ ಕಾಸು.
ಓಕೆ, ಇತ್ತೆ ನಿಕ್ಲು ಆತ್ ಪೂರ ಪಂಡರತ ಆ ನಿಂದು ದಾಂಡೇಲಿ ಹೋತ್ ನನ್ನ ನೆನಪು ಮನ್ಪುಡು ಕುಡ ಕುಡ ತೂಪು ಜರ.
ತೂತೆ ನಾನು ಆನ್ ತೂರು ಬೇಜಾರಪ್ಪ ಮರ ಊಟ ಫೋನಿಗೆ.
ವಿಡಿಯೋ ತೂಪು ಜರ. ಹಾ, ತೂಪು ಜರ. ಯಾನ ವ್ಲಾಗ್ ಪೂಜಿಂದ ತೂಪರ ಗೊತ್ತಾಪಣ.
ಆ ವಿಷಯ ಡೆಡ್ ಅಂತ ಪನ್ನೊಂಡತ್ತೆ ಆರು ಬಣ್ಣ ಏನೋ ಯೂಟ್ಯೂಬ್ ಡ್ರೈವ್ ದರಕ ಸೇವ್ ಮಾಡಿ ನಾವು ವ್ಯೂಸ್ ಆವಡಂದತ್ತು ತೂರ್ಚಿ ನಿಕ್ಲ ಅವು ಎಂಗ್ಲಿಗೆ
ಅದೇ ಮೆಮೊರಿ.
ಮೆಮೊರೀಸ್ಗೆ ಆಡಿಯನ್ಸ್ ಎತ್ಲ ಪಡಲಿ ಮೊಲ್ನ ಪೊಟ್ಟು ಚಾನಲ್ ಬಜಿ ಪುರ್ಕಾಟ್ ನರಮಣಿ ತೂ ಅಂದು
ಹಾ, ಈರೆ ಕೊರ್ಪಿನ ಅಕ್ಲೆಗ್ ಐಡಿಯಾ.
ದಾಯ ಮಲ್ಪೋರು ಬೇಲಿದ್ದ ಮತ್ತೆ.
ಬೇಲೆಜ್ಜಂದ ಅಂಚ ಪನ್ವೇರು ಬೇಲೆಜ್ಜಿಂದ ಮಲ್ಪುನ ಮಂಡೆ ಸಮ ಉಂಡ ಅದು ಅಂಚ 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 ಆಡಿಯನ್ಸ್
ಎನ್ನ ಒಂಜಿ ಸತ್ಯ ಎನ್ನ ಎನ್ನ ಮಾನ ಮರ್ಯಾದೆ ಯಾನೇ ಇಂಚ ಕ್ಯಾಮರಾ ಕೊಡ್ದು ತೊಲ್ಲೆ ಗಾತ.
ಆಂಡೆ ನನ್ನ ಜನ ಬರ್ತಾರೆ.
ಆಯ್ತು ಅಂಚ ಆಡಿಯನ್ಸ್ ಬನ್ವೇರಿ ಅಂಡಲ ಯಾನ್ ಪನ್ಪೆ ಆತ್ ದಾಲ ಇಜ್ಜ ಬಾರಿ ಸೂಪರ್ ಇಂಚಗ
ಹಾ, ಆಯ್ಪಾಡ್ ಓಕೆ ಇತ್ತೆ. ಹಾ,
ಆತ್ಮಲ ಪುಟ್ಟಡ ಹೊರತದ ಬಿಡಲಿ.
ಇಂಚಗ ಆತ್ ದಾಲ ಇಜ್ಜ ಸೂಪರ್ ಚಾನಲ್ ಎಡ್ಡೆ ಇಜ್ಜಿ ಏ ಓ.
ಓಕೆ, ಆಂಡ್ ಆಂಡ್ ಹಾ ಓಕೆ. ಇತ್ತೆ ಪಿಲಿನಲಿಕೆದ ಬಗ್ಗೆ ಪನ್ಲೆ. ಇರು ಒಂಜಿ ಡೈರೆಕ್ಟರ್, ಅಸಿಸ್ಟೆಂಟ್ ಡೈರೆಕ್ಟರ್ ಆಯ್ತ ಬಗ್ಗೆ ಪನ್ಲೆ.
ಪಿಲ್ನಲಿಕೆದ ಪನೊಂಡ
ಸೀರಿಯಸ್.
ಕಾಲಗರ್ಭಡ್ ಸಾವಿರದ ಒಂಬೈನೂರ ಅರವತ್ತ ಮೂರುಡಿ ಎನ್ನ ತಾತೇರ್ನ ಮುತ್ತಾತನ ಟೈಮ್ ಉಲ್ಲ ಅವ್ರು ಇಲ್ಲಡೆ ಬಾರಿ ಮಲ್ಲ ಪಿಲಿಯರ್ ಪುಲಿ ಪಿಲಿ ಮನಗಿದಾರೆ ಅಂತೆ ಪುಲಿಲ್ಲ ಜನ ಪುಲಿ
ಹ್ಮ್ ಹಾ ಹಾ
ಕಾಲ ಗರ್ಭಡಿ ಅವ್ರು ಅಪ್ಪಗೆ ಅವ್ರು ಕಂಡೆ ಕಟ್ತದಿತ್ತಾರೆ ಅಪ್ಪಗ ಎಡ್ದಕ್ಕೆ ಎನ್ನ ಡ್ಯಾಡಿ ಕಲಿ ಮೂರ ಶುರು ಮಾಡ್ತೆ ಎಡ್ದಕ್ಕೆ ಅನಿತ ಮೂರ ಇಜ್ಜಿ ಪಾಡ್ಡ ಮಾತ್ರ ಬಾರ್ಲ ನಿನ್ನ ಬರೋ ವಾಟರ್ ಬಾರಿ.
ಹ್ಮ್ ಅಲ್ಪ ಕಡ್ದೆ. ಹಾ ಹಾ ಯಾರಂಡಿ ಹಾ ತೂಪುಜೆರತ್ತ.
Life time memory.
ಅದು ಒಂದು ಎಪ್ಪಲ್ಲ ಇತ್ತ ಸೈಡ್ ಇತ್ತ ಸಿಂಗಲ್ ಎಂಕ್ಲ ಸೈಡ್
ಇರುವತ್ತೊಂಜಾತ ಇಜ್ಜಿ ಇರುವತ್ತೊಂಜಾತ ವ್ಯೂಸ್ ಮಲ್ಲೆಜ್ಜಿ.
ಎಪ್ಪಲ್ಲ ಕೂರ್ಚಿಲ್ಲ ಮಾರ್ಲ ಎಂಕ್ಲ ಹೋಯ್ತ ಪಿಲ್ನಾಲ್ಕೆ ಗಣಿತ ಪಿಲ್ನಾಲ್ಕೆ ಎಂಕ್ಲ ಬೈದನ ಬಂಗುಂಡು
ಹಾ, ಇತ್ತೆ ಸೀರಿಯಸ್ಸಾ? ಹ್ಮ್
ಯಾನ್ ಬೈದನ ಬಂಗುಂಡು
ಹ್ಮ್
ಯಾನ್ ಒರಿಯೇ ಬೈದನ ಬಂಗುಂಡು ಒಂದೇನೋತಲಿ ಇದು ರಿಲೀಸ್ ಆಯ್ತು ಹಿಟ್ ಆಯ್ ಬೊಕ್ಕ ಈ ಮಾತಿರ್ಲ ಫಸ್ಟ್ ಬೊಕ್ಕ ಅನ್ಪಿರಿ ಯಾನ್ ಮಲ್ದ್ರೆ ಯಾನ್ ಮಲ್ದ್ರೆ ಇದು ನಾನು ಸುರುಕೆ ಪನ್ಪೆ ಯಾನ್ ಒರಿಯೇ ಮಲ್ದ್ರೆ ಬಂಗು ದೇವಣ ಬೊಕ್ಕ ನಾಂಕರ ಅವಡ ಇಜ್ಜುವಾರ ಎರಡು ಒರಿಯತ್ತು ಎಣ್ಣೆ ದಾಲ ಇಜ್ಜಿ ಮಾತ ಬಾರಿ ಬಂಗ ಉಂಟು ಬಂಗ ಬೈದನ ಎಂಕ್ಲು ಸುರುತ ಒಂದು ಬಾರಿ ಹಾಂ
ಬಂಗೊಂಡು ಯಾನ್ ಮಲ್ದಿರ ಯಾನ್ ಮಲ್ದಿರ ಯಾನ್ ಮಲ್ದಿರ. ಒಂಜಿ ಟೀಮ್ದ ಬಂಗ ಉಂಡು. ಫಸ್ಟ್ ಆಲ್ಬಮ್ ಸಾಂಗ್ ಅವಲ ಸ್ಪೆಷಲಿ ಒಂಜಿ ಥಿಯೇಟರ್ ಓಪನ್ ರಿಲೀಸ್ ಆಪಿನ ಮಂಡ ಏರ್ ಮಂದಿಪ್ಪೇರು ಹಿಸ್ಟ್ರಿ ಫಸ್ಟ್ ಟೈಮ್.
ಹಾಂ ಎಂಕ್ಲ ಮಲ್ದಿಜ ಆದಿಪ್ಪು ಮೇ ಬಿ ಗೊತ್ತಿಜ್ಜಿ ಎಂಕ್.
ಹಾ, ಬಲೆ ಬಲೆ ಬಲೆ. ನೇಂಗಳ ಮ್ಯೂಸಿಕ್ ಡೈರೆಕ್ಟರ್ ಮೇರೆ.
Good morning.
Very good morning music director.
ನಾನು ಮ್ಯೂಸಿಕ್ ಡೈರೆಕ್ಟರ್
ಅವು ಕೊಡ್ತೀನಿ ಸಾಂಗ್
ಮೇರ್ ಮಸ್ತ್
ಪಂಡ ಮುಗುಲ್ ಮೊಗಲ್
ಬಲ್ ಬೊಲ್ಪುಗಂಜಿ ಸಾಂಗ್ ಕೊಡ್ದಿತ್ತ
ಸಪೋರ್ಟ್ ಅನ್ಪೇರು ಪೂರ ಏರ್ನ ವ್ಲಾಗ್ ಮಲ್ಪುದು.
ಪೂರ ಮೊಗಲ್ ಪೂರ ಪನ್ಪೇರು. ಅದೇ ಹೆಂಗ ಮೊಗಲ್ ಮೊಗಲ್ ಪೂರ ಪನ್ಪೇರು ಮ್ಯೂಸಿಕ್ ಡೈರೆಕ್ಟರ್ ಬಕ ಗೊತ್ತುಜ್ಜಿ ಅಲ್ಲ ಏನೋ ಫುಲ್ ಅಭಿಮಾನಿ.
ಆ ಜನ ಪೊಕ್ಕಡಲ ಎತ್ತರ ಅಂಚೆ ಜಪಲಾಗಿದೆ ಖಾಲಿ ಖಾಲಿ ಕೈ ಶೇಕ್ ಮಲ್ಪರ್ ಪೋಯಿ ನಾಲ್ಕು
ಅದರೊಂಜಿ ಬಿರ್ಕಿ
ಏನ ಎಂಗ್ಲ ಲೈಫ್ ಟೈಮ್ ಫಸ್ಟ್ ಇಂಟರ್ವ್ಯೂ ಒಂದು ಅಂಚ ಮಾಡ
ಅಯ್ಯಸ ಪಲ್ಲೆ.
ಸಾಂಗ್ ಬರುತ್ತೆ.
ಸಾಂಗ್ ಬರೆತನ ಪಂಡ ಎಂಕುಲು ಕಾಲಗರ್ಭಾಡ ಶುರು ಮಲ್ತ ಒಂದೊಂಜಿ.
ಚೂರು ಪಾಡೊಂದಿ
ನಿಕ್ಲ ತುಳುವಾಡ.
ಚೂರು ಚೂರು ನಿಕ್ಕಿಲ ಯಾನ್ಲ ಒಂಜಿ ಕೊಕ್ಕ ಕೋಲ ಪರಂದು ಮೂಲು ಸಿಸಿ ಇದು ಶುರು ಮಲ್ತನ ಒಂಜಿ ಒಂದು ಕಾನ್ಸೆಪ್ಟ್.
ಕಾಲಗಾರ ಪಾಡು ಚೂರು ಚೂರು ಪಾಡೊಂದಿ ಚೂರು
ಆಕ್ಚುಲಿ ಯಾನ್ ದುಂಬುಡ್ದೊಕ್ಕಲ್ಲ ರೀಲ್ಸ್ ಹಾ ಪಲ್ಲೆ.
ಇಜ್ಜಿ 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 ಯಾನ್ ಪೂರ ದುಮ್ಮುಡ್ದು ಅಕ್ಕ ಇಜ್ಜಿ ಎಂಕುಲು ಎಂಕುಲು ಶುರು ಮಾಡ್ತೀನಿ ಆತ್ರೆ. ಯಾನ್ ಈ ಜನಕ್ಕೆ ಮೂಜಿನ ತಾರೀಕು ಕೊಂಜಿ ಯಾನ್ ಮೂಜಿನ ತಾರೀಕು ಕೊಂಜಿ ಟ್ರ್ಯಾಕ್ ಬರ್ರೆ ಬಂತೆ ಬರ ಇಜ್ಜಿಂದ
ಮಂದಿ
ಕೋಡೆ ಬರೆದಿತ್ತ ರಾತ್ರಿ ಡಿಸ್ಟರ್ಬ್ ಆಂಡ ಅತ್ತೆ.
ಇಷ್ಟಪಡು
ರಡ್ಡು ಗಂಟೆ ಉಂಟ ಬರುತ್ತೆ ಇತ್ತ ಲಕ್ಕ ರಾತ್ರಿ
ರಡ್ಡು ಗಂಟೆ ಉಂಟ ಬರ.
ಅವಲ ಒಂದು ಮೆನ್ will be men ಉಂಡ ಐತ ಐತ ಐನ್ ಹೊತ್ತೊಂದು ಸಬ್ಸ್ಕ್ರೈಬರ್ ಇರತ್ತೊಂಜಿ ಪುಣಿ ಇತ್ತೆ ನನ್ನ ಮುಪ್ಪತ್ಮೂರು ಯಾವ
ಅಂಚ ನಾಲ್ ವರ್ಷ ಐದು ವರ್ಷ ಐದು ವರ್ಷದ ದುಂಬು ಸಿಸಿಡ್ ಐದು ವರ್ಷದ ದುಂಬು ಸಿಸಿಡ್ ಶುರು ಮಲ್ತೆ ನಾವು ಒಂದೊಂಜಿ ಕಾನ್ಸೆಪ್ಟ್ ಅತ್ತನ ಒಂದೊಂಜಿ ಆಲ್ಬಮ್ ಸಾಂಗ್ ಬರೆ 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 ಓಡೆ ಮುಟ್ಟ ಬರೆ ಬಂಡ ಪೆನ್ನದ ಇಂಕ ಖಾಲಿ ಅಂಡಲೆ ಆಂಬುಡ್ ಜಾತ ಪೆನ್ಸಿಲ್ ದೆತ್ತೊಂದು ಬರೆತನಲ್ಲ ಉಂಡು ಎನ್ನ ಬುಕ್ಕುಡು.
ನಂಬರ್ ಲೆಡ್ ಉಂಡು. ಸುರ, serious, serious. ಅವು ಆನಿ ಬರತ್ತೆ ನಾವು ಒಂಜಿಲ್ಲ ಇಂತ ಸಾಂಗ್ ಸಾಂಗ್ ಜೀವ.
ಪೂರ ಬರೆ ಬರೆ ಬರೆ.
ಬೇರೆ ಒಂದು ನಿಜವಾದ ಪುಲಿ ಪುಲಿ ಆಯಿ ಒಂದು ಪುಲಿ.
ಈರೆಂಚಿನ ಮನ್ಪು
ಈಜಂತ ಪಿಲ್ನಾಲ್ಕೆ ಏರ್ ನಾ ಮುರಣಿ ಎಂಕ್ಲು ಒಂಜಿ ಪಿಲಿನಾಲಿಕೆ ತುಯ್ಯ ಅಲ್ಪ ಬಂಡ ಒಂಜಿ ಮದಿರೆಂಗಿದ ಅವಲ್ ತೂತ ಚೂರು ಚೂರು ಪಾರ್ದರ್ ಕಾರ್ ಇರ್ತದೆ ಪಿರಕ.
ನನ್ನ ಸ್ಟಾರ್ಟ್ ಆವಡು ತೂಲೆ ಮತ್ತೆಲ್ಲ ಬಲೆ ಯೂಟ್ಯೂಬ್ ಥರ್ಡ್ ಗತಿ ತೂಲೆ ಲೈಕ್ ಮನ್ಪ್ಲೆ ಶೇರ್ ಮನ್ಪ್ಲೆ.
ಸಬ್ಸ್ಕ್ರೈಬ್ ಮೇರ ಸಬ್ಸ್ಕ್ರೈಬ್.
ಆಪುಜಿ ಕಷ್ಟ.
ಅರೆಗೆ ಬಂದ ನಮನ ಪದಪ್ರಾಸ ಏರಡಲ ಇಜ್ಜಿ ಯಾನ್ ಪಂಡೆನ್ನ ಯಾನ್ ಡ್ಯಾಡಿನ ಡ್ಯಾಡಿ ಪಂಡೆತ ಆರ್ಲ ಅಂಚೆನಿ ಕನ್ನಡ ವ್ಯಾಕರಣ ಆರ್ನ ಮುದೆಲ್ಡೆ ಇತ್ತನ ಹೆಂಗೊಂದು ಚೂಚೂರು ಬೈದನ ಆರ್ನ ಡ್ಯಾಡಿ ಅಪ್ಪಗ ಹಳೆಗನ್ನಡ ಆರ್ ಕೆತ್ತರ ಪೋತಿರ್ತಾವ್ರ ಅಲ್ಪ ಇತ್ತೇರೆ ಎನ್ನ ಡ್ಯಾಡಿ. ಒಂದು ಸತ್ಯವಂತ ಎನ್ನ ನಿಮ್ಮ ಮರ್ಯಾದೆ
ಅಂದಾಯಿನ ಪಾತೆರ.
ಒಂದು ಕೋಡಿದ ಪಾರ್ಟ್ನರ್ ಬಿರಿಯದ್ದು ಐನೂರು ವಾರ್ಡ್ ಮಾರಿ ಪಿರಿ.
ಅಲ್ಪ ಕುಲ್ಲರೆ ಜಾಗ ಉಂಡತ್ತ ಅಂಚ ಉಂತೊಂದೆರ್ ಆರ್ನ.
ಎಂಗ್ಲ ಒಲ್ಪ ತಿಕ್ಕುನ ಅಲ್ಪ ಕಂಟೆಂಟ್ ಹೋಗ್ತಾನೆ.
ಬಯ್ಯಾನ ಕೊರ್ಪುಂಡು ಸಂಬಳ ಧರ್ಮದ.
ಕಾಲ ಗರ್ಭಡು ಅಲ್ಪ ಹೆಸರು ಮಲ್ಪಡ.
ವಾ ಗರ್ಭ ಲೇಡಿ ಕೊಸಂತ ಗರ್ಭ.
ಇಲ್ಲ ನರಮಾಣಿ ಮಾತ ಗರ್ಭ ಅಮ್ಮನ ಉರ್ಚಿ ಮೈನ್ ಇನಿತ ದಿನಟ್ ಇರೆಗೆ ಪಿಲ್ಲಲಿಕ್ಕೆದ ಒಂದೆಕ್ ಬೈದಾರು ಇರೆ ಒಂದೆಕ್ ಬತ್ತದ ಇರ ಐಕಂದ ಬತ್ತದ ಎಂಚ ಆದಿಪ್ಪು ಒಂದೆಕ್ ಬತ್ತದ ಇರಂಜ ಆ ಒಂದೆಟ್ ಎಂಚ ಉಲ್ಲಾರು ಉಂದೆಂಚ ಒಂದುಂಡು ಅವು ಬೊಕ್ಕ ಎಂಚ ಉಂಡಿರೇನಾ ಊಲಾಡುವಲ್ಲ ಎಂಚ ಉಂಡು ಪಲ್ನಿ
ಏ, ದಾದ-
ಎಂತ ಕಲ್ವಿ.
ದಾದ ಪಂಡ ಒಂದು ಒಂದು ಮಂಟೆ ನಮ್ಮ ಟೀಮ್ ಪಿಲಿನಲಿಕೆ ಬಾರಿ ಖುಷಿ ಅವನುಂಟು ಬೇವಂಡ ಒಂಜಿ ಹಾ, ಸರಿ.
Respect, ಕೈ ವಜೆ ಪೋತು, ಗಲೀಜಿಂಡು.
ಒಂಜಿ ಎನ್ನ ಡೈರೆಕ್ಷನ್ ಎನ್ನ ಕ್ಲೋಸ್ ಫ್ರೆಂಡ್ ನಿಕ್ಕಿ ಅಂಚನೆ ಬರೆತ್ತನ ಎನ್ನ ಮೆಗ್ಗಿ ಪ್ರದೀಪ್.
ಎನ್ನ ಪನ್.
ಎನ್ನ ಅಂಚನೆ ಮಕ್ಕ ಶಿವು.
ಎನ್ನ ಪನ್.
ಎನ್ನ ಎನ್ನ ಕ್ಲೋಸ್ ಫ್ರೆಂಡ್ ಶಿವು ಆರ್ ಡೈರೆಕ್ಷನ್ ಅಸಿಸ್ಟೆಂಟ್ ಡೈರೆಕ್ಷನ್ ಮಲ್ದನ ಮಸ್ತ್ ಖುಷಿ.
ಡೈರೆಕ್ಟರ್.
ಎಡ್ಡೆ ಡೈರೆಕ್ಟರ್ ಅದಕ್ಕೆ ಒಂಜಿ ಫ್ಯೂಚರ್ ಉಂಟು.
ಬಾರಿ ಫ್ಯೂಚರ್ ಮಲ್ಲ.
ಅಂದು.
ಎಂಚೆಂಚಿನ ಮರ್ಲೆರೆಗ್ ಮಾತ ಪಬ್ಲಿಸಿಟಿ ಕೊರೊಂದುಲ್ಲೆರ್.
ಅಂಚನೆ ನಮ್ಮ ನಮ್ಮನ್ನ ತುಳುನಾಡ್ದ ಒಂಜಿ ಈ ಪಿಲಿನಲಿಕೆ ಬತ್ತನ ಬಾರಿ ಖುಷಿ ಆಂಡ್. ನೆರ್ದುಂದ ಒಂಜಿ ನಮ್ಮ ಮಲ್ತಿತ್ತ ತುಳುನಾಡ ಪೊರ್ಲೊಂದು, ಅವು ಬಾರಿ ಸಕ್ಸಸ್ ಆದನು. ಒಂದು ಐತು ಡಬಲ್ ಸಕ್ಸಸ್ ನಾನು ವಿಶ್ ಮಲ್ತೊಂದೆ. All the best whole team.
ನನ್ನ ಎನ್ನ ಬಗ್ಗೆ ಚೂರು ಪಣ್, ಎನ್ನ ಚೂರು ಪಣ್. ಇವು ಒಲ್ಪ ಕೊಡ್ಲೆ ಎನ್ನ ಪ್ರಮೋಷನ್ ಪೂರ.
All the best, all the best, all the best.
ಎಂಕಲ್ all the best.
All the best you.
ಎಂಕಲ್ all the best.
ಎಂಕಲ್ all.
ಎಂಕಲ ಬಂದ್ ಎಂಕಿನ್ ಪುದರ್ Shivaprasad.
Shivaprasad, all the best.
Instagram I D bun captain Shiv ಒಂದು ಬನ್. ಇನ್ಸ್ಟಾ ಐಡಿ ಬನ್ captain Shiv.
Captain Shiv, all the best.
ನಾನು ಏನ್.